Hello everyone, welcome back to the channel. ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಆರಾಮಾಗಿದ್ದೀರಾ ಅಂತ ಭಾವಿಸ್ತಾ ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ ಫ್ರೆಂಡ್ಸ್. ಇನ್ನು ಯಾರೆಲ್ಲ ನನ್ನ ಚಾನಲ್ನ Subscribe ಮಾಡ್ದೇ ನೋಡ್ತಾ ಇದ್ದೀರಾ, ದಯವಿಟ್ಟು Subscribe ಮಾಡ್ಕೊಂಡು ನೋಡಿ. ಹಾಗೆ ಬೆಲ್ಲೈಕನ್ನ ಕ್ಲಿಕ್ ಮಾಡೋದ್ರಿಂದ ನನ್ನ ನೆಕ್ಸ್ಟ್ ನೋಟಿಫಿಕೇಷನ್ ನಿಮಗೆ ಫಸ್ಟ್ ಬರುತ್ತೆ ಅಂತ ಹೇಳ್ತಾ ಬನ್ನಿ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಫ್ರೆಂಡ್ಸ್, ಇವತ್ತಿನ ವ್ಲಾಗ್ ಬಂದುಬಿಟ್ಟು ಒಂದು ಹೆಣ್ಮಕ್ಳಿಗೆ ತುಂಬಾ ಇಂಪಾರ್ಟೆಂಟ್ ವ್ಲಾಗ್ ಅಂತಾನೆ, ಹೆಣ್ಮಕ್ಳಾಗಿರ್ಬೋದು ಗಂಡು ಮಕ್ಕಳಾಗಿರ್ಬೋದು ಎಲ್ರಿಗೂ ತುಂಬ ಇಂಪಾರ್ಟೆಂಟ್ ವ್ಲಾಗ್ ಆಗಿರ್ಬೋದು. ಸೊ Gold jewellery ತಗೊಳ್ಳುವಾಗ ಈ ಒಂದು ಟಿಪ್ಸ್ನ ಯೂಸ್ ಮಾಡಿದರೆ ನಿಮಗೆ ಅಮೌಂಟ್ ಹೇಗೆ ಸೇವ್ ಆಗುತ್ತೆ ಅನ್ನೋದನ್ನು ಈ ಒಂದು ವ್ಲಾಗಲ್ಲಿ ಹೇಳ್ತೀನಿ. ಸೊ ಬನ್ನಿ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಸೊ ಫ್ರೆಂಡ್ಸ್, Gold jewellery ತೊಗೋಬೇಕು ಅನ್ನೋದು ಎಲ್ಲ ಹೆಣ್ಮಕ್ಳಿಗೂ ಕೂಡ ತುಂಬಾ ಆಸೆ ಇರುತ್ತೆ. ಆ್ಯಂಡ್ Gold jewellery ಅಂದ್ರೇ ಹೆಣ್ಮಕ್ಳಿಗೆ ಒಂಥರ ಫುಲ್ ಖುಷಿ. ಒಂದು ಚಿಕ್ಕದೇ ತಗೊಳ್ಳಿ, Gold ಶಾಪಿಂಗಿಗೆ ಹೋದಾಗ ಅದು ಆಗೋಷ್ಟು ಖುಷಿ ಬಟ್ಟೆ ತಗೊಳ್ಳುವಾಗ ಹೋದಾಗ ಆಗೋದಿಲ್ಲ. ಆ್ಯಂಡ್ ಜ್ಯುವೆಲ್ರಿ ತೊಗೊಂಡು ಮನೆಗೆ ಬಂದು ತಿರ್ಗಾ ಮುರ್ಗಾ ತಿರ್ಗಾ ಮುರ್ಗಾ ಯಾವ ತೊಗೊಂಬಂದ್ವಿ ಅಂತ ನೋಡ್ಕೊಳ್ಳೋದ್ರಲ್ಲಿ ಇರುವಂಥ ಖುಷಿ ನಿಜವಾಗ್ಲೂ ಬೇರೆ ಯಾವುದ್ರಲ್ಲೂ ಸಿಗಲ್ಲ ಅಂತ ನಾನು ಅಂದ್ಕೊಳ್ತೀನಿ. ಇದು ಎಷ್ಟು ಜನಕ್ಕೆ ನಿಜ ಅನಿಸುತ್ತೆ ದಯವಿಟ್ಟು ಕಮೆಂಟ್ ಮಾಡಿ. ಸೊ ಫ್ರೆಂಡ್ಸ್, ಇನ್ನು Gold jewellery ತಗೊಳ್ಳುವಾಗ ತುಂಬ ಜನ ಹೆಣ್ಮಕ್ಳು ತುಂಬಾ ಮಿಸ್ಟೇಕ್ಸ್ ಮಾಡ್ತಾರೆ. ಯಾವೆಲ್ಲ ಮಿಸ್ಟೇಕ್ಸ್ ಮಾಡ್ತಾರೆ, ಈ ಒಂದು ಮಿಸ್ಟೇಕ್ಸ್ ಮಾಡೋದ್ರಿಂದ ನಿಮಗೆ ಎಷ್ಟೊಂದು ಹಣ ಲಾಸ್ ಆಗುತ್ತೆ. ಯಾಕಂದರೆ ಗೋಲ್ಡ್ಗೆ ರೀಸೇಲ್ ವ್ಯಾಲ್ಯೂ ಇರೋದ್ರಿಂದ ನಿಮ್ಗೆಲ್ರಿಗೂ ಗೊತ್ತಿದ್ದೇ ಇದೆ, ನಾವು ಇವಾಗ ತೊಗೊಂಡ್ರೆ ಮುಂದೆ ನಮ್ಮ ಫ್ಯೂಚರ್ಗೆ ಹೆಲ್ಪ್ ಆಗೋ ರೀತಿ ಇರಬೇಕು. ಹಾಗಾಗಿ ನಾನು ಕೆಲವೊಂದು ಮಿಸ್ಟೇಕ್ಸ್ ಮಾಡಿದ್ದೀನಿ, ಅದನ್ನು ಕೂಡ ಇವಾಗ ನಿಮ್ಮ ಜೊತೆ ಹೇಳ್ತೀನಿ. ಬಟ್ ರೀಸೆಂಟಾಗಿ ನಾನು ಯಾರ್ದೋ ಅವ್ರ ನೇಮ್ ಗೊತ್ತಿಲ್ಲ, ಯೂಟ್ಯೂಬ್ ಚಾನಲಲ್ಲಿ ತುಂಬಾ ಚೆನ್ನಾಗಿ ಎಕ್ಸ್ಪ್ಲೈನ್ ಮಾಡಿದ್ದಾರೆ ಯಾವ ರೀತಿ ಏನು ಮಿಸ್ಟೇಕ್ ಮಾಡ್ತೀರಾ ಹೆಣ್ಮಕ್ಳು ಅಂತ. ಆ ಒಂದು ವಿಡಿಯೋ ನೋಡಿ ಹೌದಲ್ವಾ ಹೌದು ಅಂತ ಅನಿಸಿ ಅದರಿಂದ ಮುಂದೆ ತಗೊಳ್ಳುವಂಥ ಜ್ಯುವೆಲ್ರಿಗೆ ನಾನು ಯಾವತ್ತೂ ಆ ಒಂದು ಮಿಸ್ಟೇಕ್ನ ಮಾಡ್ತಾಯಿಲ್ಲ. ಮೊನ್ನೆ ರೀಸೆಂಟಾಗಿ ನಾನು ಚಾಂದ್ ಬಾಲಿ ಜ್ಯುವೆಲ್ರಿ ಕಿವಿ ರಿಂಗ್ ತೊಗೊಂಡು ಬಂದಿದ್ದನ್ನ ವ್ಲಾಗ್ ಹಾಕಿದ್ದೆ, ಅದರಲ್ಲೂ ಕೂಡ ಹೇಳಿದ್ದೀನಿ. ಆ ಒಂದು ಚಾಂದ್ ಬಾಲಿ ಕೂಡ ನಾನು ಸ್ಟೋನ್ ಎಲ್ಲ ಏನೂ ಇಲ್ಲದೆ ಇರೋದು ತೊಗೊಂಡು ಬಂದಿದ್ದೀನಿ. ಸೊ ಬನ್ನಿ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. So friends, first and foremost tip ಅಂತ ಹೇಳಿದರೆ, Gold ರೇಟು ನಾನು ಚಿಕ್ಕ ವಯಸ್ಸಿಂದನೂ ನೋಡ್ಕೊತಾನೆ ಬಂದಿದ್ದೀನಿ. ರೈಸ್ ಆಗ್ತಾ ಇದೇನೆ ಹೊರತು ಯಾವುದೇ ಕಾರಣಕ್ಕೂ ರಿವರ್ಸ್ ಆಗಿಲ್ಲ, ಅಂದರೆ ಕಡಿಮೆ ಆಗೋದೇ ಇಲ್ಲ. ಹಾಗಾಗಿ Gold jewellery ನಿಮ್ಮ ಹತ್ರ ಹಣ ಇದ್ದರೆ ನಾನು ನೆಕ್ಸ್ಟ್ ತೊಗೊಳ್ಳೋಣ ಮುಂದೆ ತೊಗೊಳ್ಳೋಣ ಅಂತ ಯೋಚನೆ ಮಾಡೋದ್ರ ಬದಲು ನಿಮ್ಮ ಹತ್ರ ಹಣ ಇದ್ದಾಗ ನೀವು ಜ್ಯುವೆಲ್ರಿ ತೊಗೋಬೇಕು ಅಂತ ಅನಿಸಿದಾಗ ಹೋಗಿ ಪರ್ಚೇಸ್ ಮಾಡಿಬಿಡಿ. ಇದರಿಂದ ತುಂಬಾ ಒಳ್ಳೆಯದು. ಯಾಕಂದರೆ ತುಂಬ ಜನ ಹಣ ಇದ್ರೂ ಮುಂದೆ ತಗೊಳ್ಳೋಣ, ಬೇಡ ಇವಾಗ ತೊಗೊಳ್ಳೋದು, ಏನಾದರೂ ಬೇರೆದಕ್ಕೆ ಯೂಸ್ ಮಾಡೋಣ ಅಂತ ಯೋಚನೆ ಮಾಡ್ತಾ ಇರ್ತೀರ. ಸೊ ಅವಾಗೇನಾಗುತ್ತೆ ಅಂತ ಅಂದರೆ ಮುಂದೆ Gold ರೇಟ್ ಕೂಡ ಜಾಸ್ತಿ ಆಗುತ್ತೆ. ನಿಮಗೆ ಇವತ್ತು ತೊಗೊಂಡಿದ್ರೆ ಒಂದು ಅರ್ಧ ಗ್ರಾಮ್ Gold ಜಾಸ್ತಿನೇ ಬರ್ತಾ ಇರುತ್ತೆ, ಬಟ್ ಮುಂದೆ ತಗೊಂಡಾಗ ಆ ಅಮೌಂಟ್ ಕೂಡ ಹೋಗುತ್ತೆ ಅಂತಲೇ ಹೇಳ್ತೀನಿ. ಹಾಗಾಗಿ ಹಣ ಇದ್ದು ನಿಮಗೆ Gold jewellery ತೊಗೊಳ್ಬೇಕು ಅಂತ ಅನಿಸಿದರೆ ದಯವಿಟ್ಟು ಪಟ್ ಅಂತ ಹೋಗಿ ಎತ್ಕೊಂಬನ್ನಿ ಅಂತ ಹೇಳ್ತೀನಿ. ಆ್ಯಂಡ್ ಇನ್ನೊಂದೇನೆಂದರೆ, ತುಂಬ ಜನ ಮಾಡೋ ಮಿಸ್ಟೇಕು, ಹಣ ಇದ್ದಾಗೆಲ್ಲ ಓ ಬಡ್ಡಿ ಕೊಟ್ಬಿಡೋಣ ಯಾರಿಗಾದರೂ, Gold jewellery ತೊಗೊಂಡ್ರೆ ಅದೇನು ಹಣ ಡಬಲ್ ಆಗುತ್ತಾ? ಇಲ್ಲ.
ಅಂತ ತುಂಬ ಜನ ಅಂದ್ಕೊಳ್ತಾ ಇರ್ತೀರ. ಒಂದು ನಿಮಗೆ ಸೈಟು ಅಥವಾ ಹೊಲ ಏನಾದರೂ ಅದ್ರ ಮೇಲೆ ಇನ್ವೆಸ್ಟ್ ಮಾಡೋದಿದ್ರೆ ಮಾಡಿ, ಇಲ್ಲಾಂದರೆ Gold jewellery ತೊಗೊಂಡಿಟ್ಕೊಳ್ಳೋದು ತುಂಬಾ ಒಳ್ಳೆಯದು. ನಾನು ನಮ್ಮ ಏರಿಯಾದಲ್ಲಿ ನೋಡ್ತಾ ಬಂದಂಗೆ ಎಲ್ಲರೂ ಇದೇ ರೀತಿ ಮಾಡ್ತಾರೆ. ಹಣ ಇದ್ದಾಗ Gold jewellery ತೊಗೊಂಬಂದು ಇಟ್ಕೊತಾರೆ. ಸೊ ಮುಂದೆ ಏನಾದರೂ ಪ್ರಾಪರ್ಟಿ ಏನಾದರೂ ತೊಗೋಬೇಕು ಅಂತ ಅಂದಾಗ ನೀವು ಅದನ್ನು ಬ್ಯಾಂಕಲ್ಲಿ ಇಟ್ಬಿಟ್ಟು ಹಣ ಯೂಸ್ ಮಾಡ್ಕೋಬೋದು ಪ್ರಾಪರ್ಟಿಗಳಿಗೆ. ಅಷ್ಟರಲ್ಲಿ Gold ರೇಟ್ ಕೂಡ ಇನ್ಕ್ರೀಸ್ ಆಗ್ತಾನೆ ಇರುತ್ತೆ. ಸುಮ್ಮನೆ ಯಾರಿಗೋ ಬಡ್ಡಿ ಹಂಗೆ ದುಡ್ಡು ಕೊಟ್ಟು ಅವ್ರ ಹತ್ರ ಹೋಗಿ ಅದು ಕೊಡಲಿಲ್ದಾಗ ಸುಮ್ಮನೆ ಲಾಸ್ ಮಾಡ್ಕೊಳ್ಳೋದಕ್ಕಿಂತ ಬೆಟರ್ ಆಪ್ಷನ್ ನೀವು Gold jewellery ಪರ್ಚೇಸ್ ಮಾಡೋದ್ರಿಂದ ಇದೆಲ್ಲ ಬೆನಿಫಿಟ್ಸ್ ಇದೆ ಅಂತ ಹೇಳ್ತೀನಿ. ಆ್ಯಂಡ್ Gold jewellery ತೊಗೊಳ್ಳುವಾಗ most of the time mistake ಮಾಡೋವಂಥದ್ದು ಏನಂತ ಅಂದರೆ, ಕರೆಕ್ಟಾಗಿ ನೀವು ಒಳ್ಳೆ ಜ್ಯುವೆಲ್ರಿ ಶಾಪಿಗೆ ಹೋಗಿ, ಗೌರ್ಮೆಂಟ್ ಸರ್ಟಿಫೈಡ್ ಶಾಪಿಗೆ ಹೋಗಿ Gold jewellery ಪರ್ಚೇಸ್ ಮಾಡಿ. ನಾವು ಇದರಿಂದ ಎಷ್ಟೊಂದು ಅಂದರೆ ಅಷ್ಟೊಂದು ಹಣ ಕಳ್ಕೊಂಡಿದ್ದೀವಿ. ನಾನು ತುಂಬಾ ಚಿಕ್ಕವಳಿದ್ದಾಗ ನನಗೂ ಅಷ್ಟು ಗೊತ್ತಾಗ್ತಾ ಇದ್ದಿದ್ದಿಲ್ಲ ಹೇಗೆ ಏನು ಅಂತ. ನಮ್ಮ ಅಪ್ಪ ಅಮ್ಮ ದೊಡ್ಡವರಿದ್ದಾರೆ, ಅವ್ರಿಗೆ ಗೊತ್ತಿರುತ್ತೆ. ಅಂಗಡಿಗೆ ಹೋದಾಗ ಅವ್ರ ಹತ್ರ ಎಲ್ಲ ಮಾತಾಡೋದು ಚಿಕ್ಕೋರಲ್ವಲ್ಲ, ದೊಡ್ಡವರೇ ಅಲ್ವಾ, ಜಾಸ್ತಿ ಅಮೌಂಟಿಂದು. ಸೊ ನಮ್ಮ ಮಮ್ಮಿ ಡ್ಯಾಡಿಗೂ ಗೊತ್ತಾಗಿಲ್ಲ. ಫಸ್ಟಿಂದ ನಮ್ಮ ಮಮ್ಮಿ ಅವ್ರು ಚಿಕ್ಕೋರಿದ್ದಾನು ಅವರಮ್ಮ ಅವರು ಅದೇ ಶಾಪಲ್ಲಿ ತೊಗೊಳ್ತಾ ಇದ್ರಂತೆ. ಸೊ ನಾವು ಹೋಗಿ ಅದೇ ಶಾಪಲ್ಲಿ ಮಾಡಿಸ್ತಾ ಇದ್ದೀವಿ. ಓ, ನಮ್ಮ ಹಳೆ ಅಂಗಡಿ, ಹಳೆ ಅಂಗಡಿ ಕಡಿಮೆ ಮಾಡಿಕೊಡ್ತಾರೆ ಅಂತ. ಎಷ್ಟು ಮೋಸ ಮಾಡಿದ್ದಾರೆ ಅಂದರೆ, ನಾವು 85 ಟಚ್ ಗೋಲ್ಡ್ನ ಮಾಡಿಸ್ತಾ ಇದ್ವಿ ಮುಂಚೆ ಎಲ್ಲ, ಯಾಕಂದರೆ ಗಟ್ಟಿ ಬರುತ್ತೆ, ಮುರಿದೋಗಲ್ಲ. ಅವರು ಎಷ್ಟು ಮಟ್ಟಿಗೆ ಮಿಕ್ಸ್ ಮಾಡಿದ್ದಾರೆ ಅಂದರೆ, ನಾವು ನಿಜವಾಗ್ಲೂ ಅದನ್ನು ಹಾಕುವಾಗ ಅದು 65, 60, 70 ಇಷ್ಟೇ ಬಂದಿರೋದು ಪ್ಯೂರಿಟಿ. ಯಾಕಂದರೆ ಓ ನಿಮಗೆ GST bill ಬೇಡವಾ, ಓಕೆ ನಾವು GST bill ಕೊಡಲ್ಲ, ಅದರಿಂದ ನಿಮಗೆ GSTದು ಪೇ ಮಾಡೋದಂಗೆ ಆಗಲ್ಲ ಅಂತ ನಮಗೆ ಯಾಮರ್ಸಿ ಅವರು ಮೋಸ ಮಾಡಿರ್ತಕ್ಕಂಥದ್ದು. ಸೊ ಅದೇ ನಾವು ಆವಾಗಲೇ 916 ಪ್ಯೂರ್ ಹಾಲ್ಮಾರ್ಕ್ ಇರುವಂತಹ ಚಿನ್ನ ತೊಗೊಂಡಿದ್ರೆ ಒಳ್ಳೆ ಸರ್ಟಿಫೈಡ್ ಅಂಗಡಿಯಲ್ಲಿ ಅದನ್ನು ಕೂಡ ಈಗ ನಮಗೆ ಎಷ್ಟೊಂದು ಲಾಭ ಆಗಿರೋದು. Gold ಪ್ರೈಸ್ ಎಷ್ಟಿದೆ ಅದೇ ರೇಟಿಗೆ ಹೋಗ್ತಾ ಇತ್ತು. ಈ ಮಿಸ್ಟೇಕ್ನ ನಾನು ತಿದ್ಕೊಂಡಿದ್ದೀನಿ ಆಲ್ರೆಡಿ 2-3 ಇಯರ್ಸಿಂದ. ದಯವಿಟ್ಟು 2 ಇಯರ್ಸ್ ಆಯಿತು ನಾನು ತಿದ್ಕೊಂಡು. ದಯವಿಟ್ಟು ಈ ವಿಡಿಯೋನ ನೋಡ್ತಾ ಇರೋರು ಇನ್ನೂ ಯಾರೆಲ್ಲ ಅದೇ ಮೈಂಡ್ಸೆಟ್ಟಲ್ಲಿದ್ದೀರಾ, ಅಯ್ಯೋ ಇಲ್ಲ ಗೌರ್ಮೆಂಟ್ ಸರ್ಟಿಫೈಡ್ ಮಲಬಾರು, ಜಾಯಲಕಾಸು, ಕಲ್ಯಾಣು ಇಲ್ಲೆಲ್ಲ ತುಂಬಾ ಮೇಕಿಂಗ್ ಚಾರ್ಜಸ್ ಹಾಕ್ತಾರೆ ಅಂತ ಅಂದ್ಕೊಂಡ್ರೆ, ಈ ಒಂದು ಶಾಪ್ಸ್ ಇರ್ತಾರಲ್ಲ, ಶಾಪ್ ಅವ್ರು ಇರ್ತಾರಲ್ಲ, ಅವ್ರು ನಿಮಗೆ ಬ್ರೈನ್ ವಾಶ್ ಮಾಡೋದು ಆ ರೀತಿ. ಅಯ್ಯೋ ಅಲ್ಲೆಲ್ಲ ಅವರಿಗೆ AC room, ಅಷ್ಟೊಂದು ಜನ ವರ್ಕರ್ಸ್ ಇರ್ತಾರೆ, ಅವರಿಗೆಲ್ಲ ಸಂಬಳ ಕೊಡಬೇಕಲ್ಲ, ಮತ್ತೆ ನಿಮ್ಮ ಮೇಲೆ ಎಲ್ಲ ಹಾಕ್ತಾರೆ, ಇಷ್ಟೊಂದು ಮೇಕಿಂಗ್ ಚಾರ್ಜಸ್ ಹಾಕ್ತಾರೆ ಅಂತ ನಿಮ್ಮ ಬ್ರೈನ್ ವಾಶ್ ಮಾಡಿರ್ತಾರೆ. ದಯವಿಟ್ಟು ಹಾಗೆ ಅನ್ಕೋಬೇಡಿ. ಗೌರ್ಮೆಂಟ್ ಸರ್ಟಿಫೈಡ್ ಶಾಪಿಂದ ತೊಗೊಳೋದು ಪ್ಯೂರ್ ಚಿನ್ನ ಇರುತ್ತೆ ಆ್ಯಂಡ್ ರೀಸೇಲ್ ವ್ಯಾಲ್ಯೂ ಕೂಡ ಇರುತ್ತೆ. ದಯವಿಟ್ಟು ಅಲ್ಲಿ ಶಾಪಿಗೂ ಇಲ್ಲಿ ಶಾಪಿಗೂ ಒಂದು ಸಲ ಕಂಪೇರ್ ಮಾಡಿ ನೋಡಿ. ನಿಜವಾಗ್ಲೂ ಇಲ್ಲಿದೆ ಲಾಭ ಅನ್ಸುತ್ತೆ ಹೊರತು ಹಳೆ ಅಂಗಡಿಯಲ್ಲಿ ನೀವೇನು ಪರ್ಚೇಸ್ ಮಾಡ್ತಿದ್ದೀರ ಅದು ಖಂಡಿತ ಲಾಭ ಅನ್ಸಲ್ಲ. ನಾನು ಎಲ್ಲ ಕಂಪೇರ್ ಮಾಡಿ ನೋಡೇ ತಿದ್ಕೊಂಡಿರೋದು, ಹಾಗಾಗಿ ನಿಮ್ಗೆ ಹೇಳ್ತಾ ಇದ್ದೀನಿ, ದಯವಿಟ್ಟು ಈ ಒಂದು ಮಿಸ್ಟೇಕ್ನ ತಿದ್ಕೊಳ್ಳಿ ಅಂತ ಹೇಳ್ತಾ ಇದ್ದೀನಿ. ಯಾವಾಗಲೂ ಚಿನ್ನ ತಗೊಳ್ಳುವಾಗ ಗೌರ್ಮೆಂಟ್ ಸರ್ಟಿಫೈಡ್ ಶಾಪ್ಸಲ್ಲೇ ತಗೊಳ್ಳಿ. ಆ್ಯಂಡ್ ಅಲ್ಲಿ ಫಿನಿಶಿಂಗು ಎಲ್ಲದನ್ನು ಸಹ ತುಂಬ ಚೆನ್ನಾಗಿರುತ್ತೆ, ಹಾಗಾಗಿ ಹೇಳ್ತಾ ಇದ್ದೀನಿ. ಆ್ಯಂಡ್ ಇನ್ನೂ ಒಂದು ಟಿಪ್ ಏನಂತ ಅಂದರೆ, ನೀವು Gold jewellery ತಗೊಳ್ಳುವಾಗ ನಿಮಗೆ ನಿಮ್ಮ ಹತ್ರ ಇವಾಗ ಹಣ ಇರೋದಿಲ್ಲ, ಮುಂದೆ ನಾನು Gold jewellery ತೊಗೊಳಕ್ಕೆ ಕೂಡಿಟ್ಕೊಳ್ತಾ ಇದ್ದೀನಿ ಅಂತ ನೀವೇ ಕೂಡಿಟ್ಕೊಳ್ತಾ ಇರ್ತೀರ. ಯಾರೆಲ್ಲ ಜಾಬರ್ಸ್ ಇರ್ತೀರಾ, ಚಿಕ್ಕ ಪುಟ್ಟ ಜಾಬರ್ಸ್ ಇರ್ತೀರಾ, ಮಂತ್ಲಿ ಒಂದು 10,000 10,000 ಸೇವ್ ಮಾಡ್ಕೊತಿರ್ತೀರ. ನೀವು ಮನೆಯಲ್ಲಿ ನೀವು ಸೇವ್ ಮಾಡ್ಕೊಳ್ಳೋದಕ್ಕಿಂತ Gold ಶಾಪ್ಸಲ್ಲಿ ತುಂಬಾ ಸ್ಕೀಮ್ಸ್ ಇದ್ದಾವೆ, ಅಲ್ಲಿ ಹೋಗಿ ಸೇವ್ ಮಾಡಿ. ಅದರಿಂದ ನಿಮಗೆ ನೆಕ್ಸ್ಟ್ 10 ಮಂತ್ ಸ್ಕೀಮ್ಸು, ಈ ರೀತಿ ಬೇರೆ ಬೇರೆ ಶಾಪ್ಸಲ್ಲಿ ಬೇರೆ ಬೇರೆ ಸ್ಕೀಮ್ಸ್ ಇರುತ್ತೆ, ಹೋಗಿ ವಿಚಾರ ಮಾಡಿ. ಅದರಿಂದ ನಿಮಗೆ ತುಂಬಾ ಉಳಿತಾಯ ಆಗುತ್ತೆ ಫ್ರೆಂಡ್ಸ್. ನೀವು ಮನೇಲಿ ಕೂಡಿಟ್ಕೊಳ್ಳೋದ್ರಿಂದ ಏನೂ ಸೇವ್ ಆಗಲ್ಲ. ನೀವು ಫಾರ್ ಎಕ್ಸಾಂಪಲ್ ನನಗೆ ಜಾಯ್ ಆಲುಕ್ಕಾಸ್ ಮಲಬಾರ್ ಅವ್ರದ್ದು ಗೊತ್ತು, ಅಂದರೆ ಅವರವು 10 ಮಂತ್ ಸ್ಕೀಮ್ಸ್ ಅಂತ ಇರುತ್ತೆ. ಜಾಯ್ ಆಲುಕ್ಕಾಸಲ್ಲಿ 10,000ಯಿಂದ ಸ್ಟಾರ್ಟ್ ಆಗುತ್ತೆ ಸ್ಕೀಮು. 10 ಮಂತ್ಸ್ ಅಂದರೆ 1 lakh jewellery monthly monthly 10,000 10,000 ಕಟ್ತಾ ಹೋಗಬೇಕು. 10 ಮಂತ್ ಆದಮೇಲೆ ಪರ್ಚೇಸ್ ಮಾಡಿದರೆ ನಿಮಗೆ 18% ಮೇಕಿಂಗ್ ಚಾರ್ಜಸ್ಸು ಝೀರೋ ಆಗುತ್ತೆ, ಅಂದರೆ ಡಿಸ್ಕೌಂಟ್ ಆಗುತ್ತೆ. ಓನ್ಲಿ ನೀವು GST plus gold price ಏನಿರುತ್ತೆ ಅದನ್ನ ಅಷ್ಟೇ ಕೊಡಬೇಕಾಗುತ್ತೆ. ಎಷ್ಟೊಂದು ಅಮೌಂಟ್ ಸೇವ್ ಅಲ್ವಾ. ಇನ್ನು ಮಲಬಾರ್ ಅವ್ರದ್ದು I think 3,000ಯಿಂದ ಸ್ಟಾರ್ಟಿಂಗ್ ಇದೆ ಅಂತ ಅಂದ್ಕೊಳ್ತೀನಿ. ಅವ್ರದ್ದು ಎರಡು ಥರ ಇದೆ, ಅಂದರೆ ಇವತ್ತಿನ Gold ರೇಟ್ ಇದೆ ಅದಕ್ಕೆ ನೀವು ಕೊಡೋವಂಥ ಅಮೌಂಟ್ ಫಿಕ್ಸ್ ಮಾಡಿ ಅಂತ ಅಂದರೆ ಪರ್ಚೇಸ್ ಮಾಡುವಾಗ 14% ಮೇಕಿಂಗ್ ಚಾರ್ಜಸ್ ಮೇಲೆ ಡಿಸ್ಕೌಂಟ್ ಇದೆ. ಇಲ್ಲ ಅಂತ ಅಂದರೆ ಆ ಥರ ಬೇಡ, ನಾವು ಒಂದೇ ಸಲ ತೊಗೊಳ್ತೀವಿ ಅನ್ನೋದಾದರೆ 18% ಮೇಕಿಂಗ್ ಚಾರ್ಜಸ್ ಮೇಲೆ ಡಿಸ್ಕೌಂಟ್ ಇದೆ. ಈ ರೀತಿ ಬೇರೆ ಬೇರೆ ಶಾಪ್ಸಲ್ಲಿ ಬೇರೆ ಬೇರೆ ಸ್ಕೀಮ್ಸ್ ಇರುತ್ತೆ, ದಯವಿಟ್ಟು ನೋಡಿ ಪರ್ಚೇಸ್ ಮಾಡಿ ಅಂತ ಹೇಳ್ತಾ ಇದ್ದೀನಿ. ಈ ಒಂದು ಟಿಪ್ ಆಯಿತಾ. ಇನ್ನೂ ಒಂದು ಟಿಪ್, ಥರ್ಡ್ ಟಿಪ್ ಏನಂತ ಅಂದರೆ, Gold jewellery ಪರ್ಚೇಸ್ ಮಾಡುವಾಗ ಯಾವಾಗಲೂ ಕೂಡ ಕೆಲವೊಂದಷ್ಟು ಫೆಸ್ಟಿವಲ್ ಟೈಮ್ಸಲ್ಲಿ ಆ್ಯಂಡ್ ವರ್ಷಕ್ಕೆ ಒಂದು ಸಲ ಎರಡು ಸಲ ಆಫರ್ ಬಿಡ್ತಾ ಇರ್ತಾರೆ. ಅಂದರೆ 50% flat discount on making charges ಈ ರೀತಿ ಎಲ್ಲ ಈ ಮಲಬಾರಲ್ಲೂ ಬಿಡ್ತಾರೆ, ಜಾಯ್ ಆಲುಕ್ಕಾಸಲ್ಲೂ ಬಿಡ್ತಾರೆ, ಕಲ್ಯಾಣಲ್ಲೂ ಬಿಡ್ತಾರೆ, ಕೆಲವೊಬ್ರು ಭೀಮಾ ಇಲ್ಲೆಲ್ಲ 80-70%ವರೆಗೂ ಬಿಡ್ತಾರಂತೆ. ಈ ಟೈಮಲ್ಲಿ ಹೋಗಿ ಪರ್ಚೇಸ್ ಮಾಡೋದ್ರಿಂದ ನೀವು ಮೇಕಿಂಗ್ ಚಾರ್ಜಸ್ ಏನು ಕೊಡ್ತಾ ಇರ್ತೀರಲ್ಲ ಅದ್ರ ಮೇಲೆ 50% ಡಿಸ್ಕೌಂಟ್ ಅಂದರೆ ಫಾರ್ ಎಕ್ಸಾಂಪಲ್ 24% ಮೇಕಿಂಗ್ ಚಾರ್ಜಸ್ ಇದ್ದರೆ ನಿಮಗೆ 12% ಅಷ್ಟೇ ಮೇಕಿಂಗ್ ಚಾರ್ಜಸ್ ಬೀಳುತ್ತೆ. ಫಾರ್ ಎಕ್ಸಾಂಪಲ್ ಮೊನ್ನೆ ನಾನು ಚಾಂದ್ಬಾಲಿ ಜ್ಯುವೆಲ್ರಿ ತೊಗೊಂಬಂದೆ, ಅದ್ರದ್ದು 24% ಮೇಕಿಂಗ್ ಚಾರ್ಜಸ್ ಇತ್ತು, 12% ಅಷ್ಟೇ ಬಿತ್ತು. ಇನ್ನು 12% ಅಂದರೆ 10,000 ರುಪೀಸ್ ನನಗೆ ಸೇವ್ ಆಗಿದೆ. ಅಂದರೆ ನನಗೆ ಆ ಜ್ಯುವೆಲ್ರಿ ಬಂದುಬಿಟ್ಟು 1,05,000 ಏನೋ ಆಗಿತ್ತು, ನನಗೆ 94,000ಗೆ ಸಿಕ್ತು. 94,700ಗೆ, 95,000 ಅಂದ್ಕೊಳ್ಳಿ, 10,000 ಸೇವ್ ಆಗಿದೆ. ತುಂಬ ಜನ ಕೇಳ್ತಾ ಇದ್ರಿ, ಅಕ್ಕ 24% ಮೇಕಿಂಗ್ ಚಾರ್ಜಸ್ ಅಂದರೆ ಏನು, 23% ಮೇಕಿಂಗ್ ಚಾರ್ಜಸ್ ಅಂದರೆ ಏನು ಅಂತ. ಈಗ ಮಾಮೂಲಿ ನಾವು ಮಂಗಲ ಚೈನ ಸರ ಇವೆಲ್ಲ ಇರ್ತಾವಲ್ಲ, ಇದಕ್ಕೆ 18% ಮೇಕಿಂಗ್ ಚಾರ್ಜಸ್ ಇರುತ್ತೆ. ಅದೇ ನೀವು ಆ್ಯಂಟಿಕ್ ಪೀಸ್ ನೆಕ್ಲೆಸಸ್ಸು ಅವೆಲ್ಲ ತೊಗೊಳ್ತೀರಲ್ಲ, ಆ್ಯಂಟಿಕ್ ಅದರಲ್ಲೂ ಲಕ್ಷ್ಮೀದು ಈ ಥರದ್ದು ಇರ್ತಾರ, ಆ ಥರದ್ದು ಹೇಳ್ತಾ ಇರೋದು. ಮಾಮೂಲಿದಾದರೆ 18% ಇರುತ್ತೆ. ಆ ರೀತಿ ತೊಗೊಳ್ಳೋದಾದರೆ 23, 24, 22 ಈ ರೀತಿ ಮೇಕಿಂಗ್ ಚಾರ್ಜಸ್ ಜಾಸ್ತಿ ಇರುತ್ತೆ, ಯಾಕಂದರೆ ಫಿನಿಶಿಂಗ್ ಎಲ್ಲ ಅಷ್ಟೇ ಚೆನ್ನಾಗಿರುತ್ತೆ. ಹಾಗಾಗಿ ಇನ್ನು ಹೇಗೆ ಅಂತ ಅಂದರೆ, 24% ಮೇಕಿಂಗ್ ಚಾರ್ಜಸ್ ಅಂತ ಅಂದರೆ, ಫಾರ್ ಎಕ್ಸಾಂಪಲ್ 1 ಲಕ್ಷದ್ದು ನೀವು ಜ್ಯುವೆಲ್ರಿ ತೊಗೊಳ್ತಾ ಇದ್ದೀರಾ ಅಂದರೆ 1 lakh rupees gold value 1 ಲ್ಯಾಕ್ದು ತೊಗೊಳ್ತಾ ಇದ್ದೀರಾ ಅಂತ ಅಂದರೆ ಅದಕ್ಕೆ 24,000 ಮೇಕಿಂಗ್ ಚಾರ್ಜಸ್ ತೊಗೊಳ್ತಾರೆ ಅದನ್ನು ಮಾಡೋದಕ್ಕೆ, ಮತ್ತು GST extra. ಈ ರೀತಿ ಅಂದರೆ ಈ ಸರ್ಟಿಫೈಡ್ ಶಾಪ್ಸಲ್ಲಿ ನಿಮಗೆ ವೇಸ್ಟೇಜ್ ಅಂತ ಏನೂ ಹಾಕೋದಿಲ್ಲ. Direct gold price plus making charges plus GST. Stone ಏನಾದರೂ ಇದ್ದರೆ ಅದ್ರದ್ದು ಅಷ್ಟೇ. ಬೇರೆ ಅಂಗಡಿಗಳೆಲ್ಲ gold price, wastage, making charges, GST ಇಷ್ಟು ಕ್ಯಾಲ್ಕುಲೇಟ್ ಮಾಡ್ತಾರೆ. I think ನಿಮಗೆ ಅರ್ಥ ಆಗಿದೆ ಅಂತ ಅಂದ್ಕೊಳ್ತೀನಿ. ಅರ್ಥ ಆಗಿಲ್ಲ ಅಂದರೆ ನನ್ನ ನೆಕ್ಸ್ಟ್ ವ್ಲಾಗಲ್ಲಿ ತಿಳಿಸ್ತೀನಿ. ಸೊ ಈ ರೀತಿ ಆಫರ್ಸ್ ಇದ್ದಾಗ ತೊಗೊಳ್ಳೋದ್ರಿಂದ ತುಂಬಾ ಅಮೌಂಟ್ ಸೇವ್ ಆಗುತ್ತೆ. ಸೊ ಇನ್ನು ಬನ್ನಿ, ನಾನು ಯಾವೆಲ್ಲ ಮಿಸ್ಟೇಕ್ ಮಾಡಿದ್ದೀನಿ ಅಂತ ತೋರಿಸ್ತೀನಿ. ಸೊ ಫಸ್ಟು ಈ ಒಂದು ಬ್ರೇಸ್ಲೆಟ್ನ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ತುಂಬ ಅಂದರೆ ತುಂಬಾ ಚೆನ್ನಾಗಿದೆ ಈ ಬ್ರೇಸ್ಲೆಟ್. ಆಲ್ರೆಡಿ ನನ್ನ ಲಾಸ್ಟ್ ವ್ಲಾಗ್ಸಲ್ಲಿ ನಾನು ಶೇರ್ ಮಾಡಿದ್ದೀನಿ. ಅಕ್ಕ ನಿಮ್ಮ ಬ್ರೇಸ್ಲೆಟ್ ಡಿಸೈನ್ ತೋರಿಸಿ ಅಂತ ಯಾರೋ ಕೇಳಿದ್ರಿ. ಡಿಸೈನ್ ಕ್ಲಿಯರಾಗಿ ಕಾಣ್ತಾ ಇದೆ ಅಂತ ಅಂದ್ಕೊಳ್ತೀನಿ. ಸೊ ಯಾ, ತುಂಬ ಚೆನ್ನಾಗಿದೆ. ಇದರಲ್ಲಿ ರೆಡ್ ಆ್ಯಂಡ್ ಮರೂನ್ ಈ ಥರ ಇರೋದ್ರಿಂದ ಎಲ್ಲ ಡ್ರೆಸ್ಸಸ್ಸು ಸ್ಯಾರೀಸಿಗೂ ಕೂಡ ಈ ಬ್ರೇಸ್ಲೆಟು ಮ್ಯಾಚ್ ಆಗುತ್ತೆ. ಇದು ಬಂದ್ಬಿಟ್ಟು ಪ್ಯೂರ್ 916. ಬಟ್ ಈ ಒಂದು ಬ್ರೇಸ್ಲೆಟಲ್ಲಿ ನಾನೇನು ಮಿಸ್ಟೇಕ್ ಮಾಡಿದ್ದೀನಿ ಅಂತ ಅಂದರೆ, ಸೊ ಫ್ರೆಂಡ್ಸ್ ದಯವಿಟ್ಟು ಈ ರೀತಿ ಕೊಂಡಿ ಇರೋದನ್ನು ನೋಡಿಕೊಂಡು ತಗೊಳ್ಳಿ ಅಂತ ಹೇಳ್ತಾ ಇದ್ದೀನಿ. ಇದರಲ್ಲಿ ಈ ರೀತಿ ಕೊಂಡಿ ಇದೆ, ನೀವು ನೋಡ್ತಾ ಇರ್ಬೋದು. ನಿಜವಾಗ್ಲೂ ನನಗೆ ಈಗಲೂ ಕೂಡ ಇದನ್ನು ಒಬ್ಬಳೇ ಹಾಕ್ಕೊಳ್ಳೋದಕ್ಕೆ ಬರಲ್ಲ, ಯಾರಾದರೂ ಒಬ್ಬರು ಹೆಲ್ಪಿಗೆ ಇರಲೇಬೇಕು. ಫಾರ್ ಎಕ್ಸಾಂಪಲ್ ಮನೆಯಲ್ಲಿ ಯಾರೂ ಇಲ್ಲ ಅಂತಂದರೆ ನೀವು ಹೊರಗಡೆ ಹೋಗಿ ಯಾರ ಹತ್ರನಾದ್ರೂ ಹಾಕ್ಸ್ಕೋಬೇಕಾಗತ್ತೆ. ಈ ಒಂದು ಮಿಸ್ಟೇಕ್ ಮಾಡಿದ್ದೀನಿ ಇದರಲ್ಲಿ. ಸೊ ಇದು ಕರೆಕ್ಟ್ ನನಗೆ ಈ ರೀತಿ ಸೈಜ್ ಇರೋದ್ರಿಂದ ನನಗೆ ಒಬ್ಬಳಿಗೆ ಇದನ್ನು ಹಾಕ್ಕೊಳ್ಳೋದಕ್ಕೆ ಬರೋದೇ ಇಲ್ಲ, ಹಾಗಾಗಿ ನೋಡ್ಕೊಂಡು ತಗೊಳ್ಳಿ ಅಂತ ಹೇಳ್ತೀನಿ. ಬಟ್ ಆದರೆ ಈ ಬ್ರೇಸ್ಲೆಟ್ ತುಂಬ ಚೆನ್ನಾಗಿದೆ. ಆ್ಯಂಡ್ ಇನ್ನೊಂದೇನಂತ ಅಂದರೆ, ನಾನು ರೀಸೆಂಟಾಗಿ ಈ ಒಂದು 50% ಮೇಕಿಂಗ್ ಚಾರ್ಜಸಲ್ಲೇ ಈ ಒಂದು ಜ್ಯುವೆಲ್ರಿ ತೊಗೊಂಡಿರೋದು. ಈ ಒಂದು ಮುತ್ತಿನ ಸರ, ಏನು ತೊಗೊಂಡಿದ್ವಿ, ಇದರಲ್ಲಿ ಮುತ್ತೇನು ಬಂದಿದೆ, ಇದು ಪ್ಯೂರ್ ಹೈದ್ರಾಬಾದ್ ಮುತ್ತು ಅಂತ ಅವ್ರು ಹೇಳ್ತಾ ಇದ್ರು. ಸೊ ಫ್ರೆಂಡ್ಸ್, ಈ ಒಂದು ಮುತ್ತಿನ ಸರದಲ್ಲಿರೋ ಮುತ್ತಿಗೆ ನಾವು ಅವರೆಷ್ಟು ಚಾರ್ಜ್ ಮಾಡಿದ್ರು ಗೊತ್ತಾ? ಎಲ್ಲ ಮುತ್ತೆಲ್ಲ ಇದೆ ಅಲ್ಲ ಈ ಒಂದು ಸರದಲ್ಲಿ, ಈ ಒಂದು ಸರದಲ್ಲಿರೋ ಮುತ್ತಿಗೆ 9,500 ಚಾರ್ಜ್ ಮಾಡಿದರು. 9,500ಗೆ 1 ಗ್ರಾಮ್ ಗೋಲ್ಡೇ ಬಂದ್ಬಿಡುತ್ತೆ. ಸೊ ನಾವು 3-4 ದಿನ ಅಡ್ಡಾಡಿದ್ಕೆ ನಮಗೆ ಇದರಲ್ಲಿ ಡಿಸ್ಕೌಂಟ್ ಮಾಡಿಕೊಟ್ರು ಅವ್ರು 2,500 ಏನೋ ತೊಗೊಂಡ್ರು ಅಷ್ಟೇ. ಗೊತ್ತಿರೋರು ಅಂತ ಮಾಡಿಕೊಡ್ತಾರೆ ಫ್ರೆಂಡ್ಸ್, ಗೊತ್ತಿರೋರು ಅಂತ ಅಲ್ಲ, ಯಾರಾದ್ರೂ ಬಟ್ ಗೊತ್ತೇ ಸ್ಟಾರ್ಟಿಂಗು ಕೆಲವೊಬ್ಬರು ಚೌಕಾಸಿ ಮಾಡಲಿಲ್ದಂಗಿರೋರಿಗೆ ಟೋಪಿ ಹಾಕ್ತಾರೆ. ಹಾಗಾಗಿ ಈ ಒಂದು ಮಿಸ್ಟೇಕ್ನ ಮಾಡಬೇಡಿ. ಇದರಲ್ಲಿ ಜಾಸ್ತಿ ಮುತ್ತಿದೆ ಅಲ್ಲ, ಇದಕ್ಕೆ 9,500 ಅವ್ರು ಕ್ಯಾಲ್ಕುಲೇಟ್ ಮಾಡಿದರು. ಬಟ್ ನಮಗೆ ಡಿಸ್ಕೌಂಟ್ ಮಾಡಿಕೊಟ್ರು. ನಾವು ಹೆಂಗೆ ಏನು ಅಂತ ಪ್ರಶ್ನೆ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ವಲ್ಲ.
ಸೊ ಈ ಒಂದು ಜ್ಯುವೆಲ್ರಿ ಆಲ್ರೆಡಿ ನನ್ನ ವ್ಲಾಗ್ಸಲ್ಲಿ ನೋಡಿರ್ತೀರ ನೀವು. ಸೊ ದಯವಿಟ್ಟು ಹಾಗಾಗಿ ಈ ರೀತಿ ಸ್ಟೋನು, ಮುತ್ತು ಇವೆಲ್ಲ ಇರ್ತಾವಲ್ಲ, ಈ ರೀತಿ ಜ್ಯುವೆಲ್ರಿ ಆದಷ್ಟು ನೀವು ತಗೊಳ್ಳೋದನ್ನ ಅವಾಯ್ಡ್ ಮಾಡಿ ಅಂತ ಹೇಳ್ತಾ ಇದ್ದೀನಿ. ಸೊ ಫ್ರೆಂಡ್ಸ್, ಇನ್ನೊಂದು ನಾನು ಗ್ರೇಟ್ ಮಿಸ್ಟೇಕ್ ಮಾಡಿರೋದೇನಂತ ಅಂದರೆ, ನೀವು ನನ್ನ ವೆಡ್ಡಿಂಗ್ ಆ್ಯನಿವರ್ಸರಿ ವ್ಲಾಗ್ನ ನೋಡ್ಬೋದು. ನಾನು ಒಂದು ನೆಕ್ಲೆಸ್ ತೊಗೊಂಡಿದ್ದೆ. ಅಂದರೆ ನಾನು ಅವತ್ತು ನನ್ನ ಹಸ್ಬೆಂಡಿಗೆ ಒಂದು ರಿಂಗ್ ನಾನು ಕೊಡಿಸ್ತೀನಿ ಅಂತ ಹೋಗಿದ್ದು, ಆ್ಯಂಡ್ ಅವರು ನನಗೊಂದು ರಿಂಗ್ ಕೊಡಿಸ್ತೀನಿ ಅಂತ ಅಂದರು. ಬಟ್ ನಾನು ರಿಂಗ್ ತೊಗೋಬೇಕು ಅಂತ ಹೋದವಳು ಈ ಒಂದು ನೆಕ್ಲೆಸ್ನ ಪರ್ಚೇಸ್ ಮಾಡಿದ್ದೀನಿ. ಇದು ಫೋಟೋಗೆಲ್ಲ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದೆ ಫ್ರೆಂಡ್ಸ್, ಆದರೆ ನನಗೆ ಯಾಕೋ ಇಷ್ಟನೇ ಆಗ್ತಾ ಇಲ್ಲ ಇದು. ನಾನು ಒಂದು ಡ್ರೆಸ್ಸಿಗೂ ಹಾಕ್ಕೊಂಡಿಲ್ಲ, ಸ್ಯಾರೀಸಿಗೆ ತುಂಬ ಸ್ಯಾರೀಸಿಗೆ ಇದು ಮ್ಯಾಚ್ ಆಗ್ತಾ ಇಲ್ಲ ಅಂತ ಅನ್ನಿಸ್ತು. ಯಾಕೋ ಕಸಿವಿಸಿ ಕಸಿವಿಸಿ ಹಾಕೊಳ್ಳೋದಕ್ಕೆ ಇಷ್ಟನೇ ಆಗ್ತಾ ಇಲ್ಲ ನಿಜವಾಗ್ಲೂ ಈ ಒಂದು ನೆಕ್ಲೆಸ್ಸು. ಗೊತ್ತಿಲ್ಲ ಯಾಕೆ ಇಷ್ಟ ಆಗ್ತಿಲ್ಲ ಅನ್ನೋದು ನನಗೆ ನಿಜವಾಗ್ಲೂ ಗೊತ್ತಾಗ್ತಾ ಇಲ್ಲ. ಇದು ಈ ನೆಕ್ಲೆಸ್ಗೆ ನಾನು ಕೊಟ್ಟಿರೋದು 18,500, 2 grams 300 milli ಏನೋ ಇದೆ. ಈಗಿರೋ ರೇಟಿಗೆ ಇದು ಈಗ 82,000 ಇದೆ Gold ಪ್ರೈಸ್, ನಿಮಗೆ ಗೊತ್ತಿರ್ಬೋದು 82,200 ಇದೆ. ಸೊ 82,000 ಅಂದರೆ ಇದು ಎಷ್ಟಕ್ಕೋಗುತ್ತೆ? 8,200 ಪರ್ ಗ್ರಾಮು, 2 ಗ್ರಾಮ್ಸಿಗೆ 16,500 ಅಷ್ಟೇ. 69 ಇದನ್ನು ನಾನು ಇವಾಗ ಹಾಕ್ತೀನಿ ಅಂತ ಅಂದರೆ 16,500ಗೆ ಹೋಗುತ್ತೆ. ತೊಗೊಂಡಿನೂ ಒಂದು ವರ್ಷ ಆಗಿಲ್ಲ, ಬಟ್ ನಾನು ಕೊಟ್ಟಿರೋದು 18,500. ಅಲ್ಲಿಗೆ ನನಗೆ ಎಷ್ಟು ಲಾಸ್, 2,000 ರೂಪಾಯಿ ಲಾಸ್ ಮಾಡ್ಕೊಂಡಂಗೆ ಆಗುತ್ತೆ. ಅಂದರೆ ಇದು ನಾನು ಏನಾದರೂ ಹಾಕಿದರೆ, ಅದೇ ನಾನು ಇದನ್ನು ಇನ್ನೊಂದು 4-5 ಸಲ ಯೂಸ್ ಮಾಡಿ ಒಂದು 3 ವರ್ಷ ಬಿಟ್ಟು ಹಾಕಿದರೆ ಅಲ್ಲಿಗೆ ನನಗೆ ಲಾಭ ಆಗುತ್ತೆ ಫ್ರೆಂಡ್ಸ್. ಹಾಗಾಗಿ ದಯವಿಟ್ಟು ಒಂದು ಸಲ ಅಲ್ಲ 10 ಸಲ ಯೋಚನೆ ಮಾಡಿ ಜ್ಯುವೆಲ್ರಿನ ತೊಗೊಳ್ಳಿ. ಮತ್ತೆ ಮನೆಗೆ ಬಂದು ನಂತರ ಇಷ್ಟ ಆಗಿಲ್ಲ ಇಷ್ಟ ಆಗಿಲ್ಲ ಇಷ್ಟ ಆಗಿಲ್ಲ ಅಂತ ಹಾಕ್ಕೊಳ್ದೇ ಇರಬೇಡಿ ಅಂತ ಅಂತೀನಿ. ನಿಜವಾಗ್ಲೂ ನಾನು ಇದು ಹಾಕ್ಕೊಂಡಿಲ್ಲ, ಒಂದು ಸಲ ಏನೋ ನಾನು ಸೆಂಡ್ ಆಫಿಗೆ ಹಾಕ್ಕೊಂಡಿದ್ದೆ ಅಷ್ಟೇ, ಬಿಟ್ಟರೆ ನಾನು ಹಾಕ್ಕೊಂಡಿಲ್ಲ. ತೋರಿಸ್ತೀನಿ ಹಾಕ್ಕೊಂಡು, ಚೆನ್ನಾಗೇ ಇದೆ ಫ್ರೆಂಡ್ಸ್. ಯಾಕೋ ನನಗೆ ಅಷ್ಟು ಫಂಕ್ಷನಿಗೆ ರೆಡಿ ಆದಾಗ ಹಾಕ್ಕೊಳ್ತೀನಲ್ಲ, ಅವಾಗ ನನಗೆ ಇಷ್ಟ ಆಗ್ತಾ ಇಲ್ಲ ಇದು. ಸೊ ನಿಮಗೇನು ಅನ್ಸುತ್ತೆ ದಯವಿಟ್ಟು ಕಮೆಂಟ್ ಮಾಡಿ. ಚೆನ್ನಾಗಿದೆ ಅಂತ ಯಾರಾದರೂ 4-5 ಜನ ಕಮೆಂಟ್ ಮಾಡಿದರೆ ನಮಗೂ ಪಾಸಿಟಿವ್ ಫೀಲ್ ಬರುತ್ತೆ. ಚೆನ್ನಾಗಿಲ್ಲ ಅಂತ ಒಬ್ಬರಂದ್ರೂ ಕೂಡ ನಮಗೆ ಆ ಒಂದು ನೆಗೆಟಿವ್ ಮೈಂಡ್ ಸೆಟ್ಟಲ್ಲೇ ಇರ್ತೀವಿ. ಹಾಗಾಗಿ ಸೊ ನೋಡಿ ಹೇಗೆ ಕಾಣ್ತಾ ಇದೆ ಅಂತ ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಚೆನ್ನಾಗಿ ಕಾಣಿಸ್ತಾ ಇದೆ ಫ್ರೆಂಡ್ಸ್, ಈ ರೀತಿ ನಾನು ವಿಡಿಯೋ ಮಾಡ್ತಾ ಇದ್ದೀನಲ್ಲ, ಫೋಟೋಸಿಗೆ ಎಲ್ಲ ಚೆನ್ನಾಗಿ ಕಾಣಿಸ್ತಾ ಇದೆ. ಬಟ್ ರಿಯಲ್ ಆಗಿ ನನಗೆ ನೋಡ್ಕೊಳ್ಳೋದಕ್ಕೆ, ಮಿರರಲ್ಲಿ ರಿಯಲ್ ಆಗಿ ನೋಡ್ಕೊಳ್ಳೋದಕ್ಕೆ ಯಾಕೋ ಕಸಿವಿಸಿ ಕಸಿವಿಸಿ ಮ್ಯಾಚ್ ಆಗ್ತಾ ಇಲ್ವೇನೋ ಒಂಥರ ಜಾತ್ರೆ ಜಾತ್ರೆ ಅನ್ನಿಸ್ತಾ ಇದೇನೋ ಅಂತ ಅನ್ನಿಸ್ತಾ ಇದೆ. ಇದು ಸಿಂಪಲ್ಲಾಗೇ ಇದೆ ಆ್ಯಕ್ಚುಲಿ, ತುಂಬಾ ಚಿಕ್ಕದಿದೆ, ತುಂಬಾ ಸಿಂಪಲ್ಲಾಗಿ ಅಂದ್ರೂ ಯಾಕೋ ಹಂಗೆ ಅನ್ನಿಸ್ತಾ ಇದೆ ನನಗೆ. ಬಟ್ 2 ಗ್ರಾಮ್ಸ್ ಅಂತ ಅನ್ಸೋದೇ ಇಲ್ಲ ಫ್ರೆಂಡ್ಸ್. ಇದು ವ್ಯಾಕ್ಸ್ ಜ್ಯುವೆಲ್ರಿ. ತುಂಬ ಜನ ನನಗೆ Gold ನೆಕ್ಲೆಸ್ ತೊಗೊಳಕ್ಕೆ ಆಗಲ್ಲ ಅಂತ ಅನ್ನೋರು ಈ ರೀತಿ ತೊಗೊಂಡಿರ್ತೀರ. ನನ್ನ ಹತ್ರ 2 Gold ನೆಕ್ಲೆಸ್ ಆಲ್ರೆಡಿ ಇದೆ. ಬಟ್ ಆದ್ರೂ ನಾನು ಫಿಂಗರ್ ರಿಂಗೇ ತೊಗೋಬೇಕಿತ್ತು, ಇದನ್ನು ತೊಗೋಬಾರ್ದಿತ್ತು ಅಂತ ಅನ್ಸೋದಕ್ಕೆ ಶುರುವಾಗಿದೆ, ಯಾಕೋ ಗೊತ್ತಿಲ್ಲ. ವ್ಯಾಕ್ಸ್ ಜ್ಯುವೆಲ್ರಿ ತೊಗೊಳ್ಳುವಾಗ ಒಂದ್ಸಲ ಯೋಚನೆ ಮಾಡಿ ದಯವಿಟ್ಟು, ನಂತರ ಯಾರೂ ಮಾಡ್ಕೋಬೇಡಿ. ದಯವಿಟ್ಟು ಒಂದ್ಸಲ ಯೋಚನೆ ಮಾಡಿ ತೊಗೊಳ್ಳಿ. ನಿಮಗೂ ನಂತರ ಎಷ್ಟು ಜನ ಕನಸಿದೆ ಈ ರೀತಿ ವ್ಯಾಕ್ಸ್ ಜ್ಯುವೆಲ್ರಿ ತೊಗೊಂಡು ಆಮೇಲೆ ಹಾಕ್ಕೊಳ್ಳೋಕೆ ಇಷ್ಟ ಆಗ್ತಿಲ್ಲ, ಯಾಕೆ ಹಾಕ್ಕೊಳ್ಳೋಕೆ ಇಷ್ಟ ಆಗ್ತಾ ಇಲ್ಲ ಅಂತ ದಯವಿಟ್ಟು ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಇದರಿಂದ ನನಗೂ ಹೆಲ್ಪ್ ಆಗುತ್ತೆ. ನೋಡೋಣ, ಮುಂದೊಂದು ದಿನ ಇಷ್ಟ ಆಗ್ಬೋದು, ಇಲ್ಲ ಎಕ್ಸ್ಚೇಂಜ್ ಮಾಡೋದಾ ಏನು ನೋಡ್ತೀನಿ. ಬಟ್ ಇದು ನನಗೆ ಡಿಸಪಾಯಿಂಟ್ಮೆಂಟ್ ಇದೆ. ನನ್ನ ಹಸ್ಬೆಂಡ್ ಪ್ರೀತಿಯಿಂದ ಕೊಡಿಸಿರೋದು ನಂಗೆ ವೆಡ್ಡಿಂಗ್ ಆ್ಯನಿವರ್ಸರಿಗೆ. ಈ ಥರದವೇ ಈ ರೀತಿ ಆಗಿಬಿಟ್ರೆ ತುಂಬ ದುಃಖ ಆಗುತ್ತೆ, ಯಾಕಂದರೆ ಇದನ್ನು ಮುರ್ಸೋದಕ್ಕೆ ಇಷ್ಟನೇ ಆಗಲ್ಲ. ಸೊ it's okay, ನೋಡೋಣ ಮುಂದೆ. ಆ್ಯಂಡ್ ಫ್ರೆಂಡ್ಸ್, ನೀವು ಇನ್ನೊಂದು ನೋಡ್ಬೋದು ಏನು ಮಿಸ್ಟೇಕು ಅಂತ. ಈ ಒಂದು ಜುಮ್ಕಿ ಟ್ರೆಂಡಿಂಗಲ್ಲಿತ್ತು ಅವಾಗ. ನೀವು ನೋಡ್ತಾ ಇರ್ಬೋದು, ಈ ಒಂದು ಜುಮ್ಕಿ ಟ್ರೆಂಡಿಂಗಲ್ಲಿತ್ತು, ತುಂಬ ಜನ ಮಾಡಿಸ್ಕೊಂಡಿದ್ದಾರೆ. ಇದು ಅವಾಗಲೇ ನಮಗೆ 30,000 ಏನೋ ಆಗಿತ್ತು. ಇದು ಕೆಳಗಡೆ green stone and pink colour stone ಏನಿದೆ, ಇದಕ್ಕೆ ನಿಜವಾಗ್ಲೂ ರೀಸೇಲ್ ವ್ಯಾಲ್ಯೂ ಇರೋದಿಲ್ಲ ಫ್ರೆಂಡ್ಸ್. ಇದಕ್ಕೆ ಎಷ್ಟೊಂದು ಅಮೌಂಟ್ ತೊಗೊಂಡಿರ್ತೀರ. ದಯವಿಟ್ಟು ನೀವು ಜ್ಯುವೆಲ್ರೀಸ್ ತೊಗೋಬೇಕಾದ್ರೆ ಗೋಲ್ಡೇ ಜಾಸ್ತಿ ಇರಬೇಕು, ಈ ರೀತಿ ಸ್ಟೋನು ಈ ರೀತಿ ಇದೆಲ್ಲ ಜಾಸ್ತಿ ಇರೋದನ್ನ ದಯವಿಟ್ಟು ತೊಗೊಳಕ್ಕೆ ಹೋಗಬೇಡಿ. ಅದೇ ನೀವು ಇನ್ನೊಂದು ತೋರಿಸ್ತೀನಿ ನಾನು ನಿಮಗೆ, ಲಕ್ಷ್ಮೀದು ಇನ್ನೊಂದು ಜುಮ್ಕಿ ಇದೆ ನನ್ನ ಹತ್ರ. ಇದು ನೋಡಿ, ಇದ್ರಲ್ಲಿ ಜಾಸ್ತಿ ಬಂದಿಲ್ಲ. ಇದು ವರ್ತ್ ಅಂತಲೇ ಹೇಳ್ಬೋದು, ಯಾಕಂದರೆ ರೀಸೇಲ್ ವ್ಯಾಲ್ಯೂ ಸಿಗುತ್ತೆ ನಿಮಗೆ. ಸೊ ಹಾಗಾಗಿ Gold jewellery ತೊಗೊಳ್ಳುವಾಗ ದಯವಿಟ್ಟು ಯೋಚನೆ ಮಾಡಿ ತೊಗೊಳ್ಳಿ. ಸ್ಟೋನು ಈ ರೀತಿ ಮುತ್ತೆಲ್ಲ ಇರೋದನ್ನ ತಗೋಬೇಡಿ. ನೋಡಿ, ನಾನು ಈ ಒಂದು ನೆಕ್ಲೆಸ್ ಏನು ಹಾಕ್ಕೊಂಡಿದ್ದೀನಿ, ಇದಕ್ಕೆ ಕೆಳಗಡೆ ಇವೇನಿದ್ದಾವೆ ಇದು ಇದಕ್ಕೇನೆ ಇಷ್ಟೊಂದು ಕೊಟ್ಟಿದ್ದೀನಿ ಅಂತ ಅನಿಸುತ್ತೆ. GST ಅದು ಎಲ್ಲ, GST ಎಲ್ಲ ಅಷ್ಟೊಂದು ಬೀಳಲ್ಲ 2 ಗ್ರಾಮ್ಸಿಗೆಲ್ಲ. ಜಸ್ಟ್ ಒಂದು 300 ರೂಪಾಯಿ, 300 ರೂಪಾಯಿ, ಒಂದು 600 ರೂಪಾಯಿ ಬೀಳುತ್ತೆ ಅಷ್ಟೇ GST. But ಈ ಕೆಳಗಡೆ ಇದೆ ಅಲ್ಲ, ಇದಕ್ಕೆ ಇಷ್ಟೊಂದು ಅಮೌಂಟ್ ಕೊಟ್ಟಿದ್ದೀನಿ ಆ ಥ್ರೆಡ್ಡು ಇದಕ್ಕೆ ಅಂತ ತುಂಬ ಬೇಜಾರಾಗುತ್ತೆ. ಸೊ ಫ್ರೆಂಡ್ಸ್, ಆ್ಯಂಡ್ ಇನ್ನೊಂದು ಹೇಳೋದಾದರೆ, ಈ ಒಂದು ನನ್ನ ಮಾಂಗಲ್ಯ ಚೈನು, ಅಂದರೆ ಲಾಂಗ್ ಸರ. ಇದು ತುಂಬ ಜನ ಮಿಸ್ಟೇಕ್ ಮಾಡ್ತಾರೆ, ಬಟ್ ನಾನು ಇಷ್ಟಪಟ್ಟೆ ಹಾಕಿಸ್ಕೊಂಡಿರೋದು, ಕರಿಮಣಿ ಕರಿಮಣಿ ಇದ್ದರೆ ಚೆನ್ನಾಗಿರುತ್ತೆ ಅಂತ. ಬಟ್ ನಿಮಗೆಲ್ಲ ರೀಸೇಲ್ ವ್ಯಾಲ್ಯೂ ಬೇಕು ಅಂದರೆ ಈ ರೀತಿ ಜಾಸ್ತಿ ಕರಿಮಣಿನ ಹಾಕ್ಸ್ಕೋಬೇಡಿ. ಇದು ಬಂದುಬಿಟ್ಟು ಮುಡಿ ಕಟ್ಟಿಂಗು, 6 ತೊಲ ಇದೆ ಇದು. ಆರಾಮಾಗಿ ಮಾಡ್ಬೋದಿತ್ತು ಅವರು 4 ತೊಲ 4.5 ತೊಲಕ್ಕೆ, ಬಟ್ ಬರಲ್ಲ ಬರಲ್ಲ ಅಂತೇಳಿ 6 ತೊಲ ಮಾಡಿಟ್ಟಿದ್ದಾರೆ. ನಾನು ಇದನ್ನು ಜಾಸ್ತಿ ಯೂಸೇ ಮಾಡಲ್ಲ ಫ್ರೆಂಡ್ಸ್, ಯಾವಾಗಾದರೂ ಫಂಕ್ಷನ್ಸಿಗೆ ಅಷ್ಟೇ. ಡೈಲಿ ನಾನು ಈ ಒಂದು ಶಾರ್ಟ್ ಚೈನ್ ಏನಿದೆ ಇದನ್ನೇ ಹಾಕ್ಕೊಳ್ಳೋದು.
ತುಂಬ ರೇರ್ ಇದನ್ನು ಯೂಸ್ ಮಾಡೋದು. ಇದ್ರ ಬದಲಿ 4 ತೊಲೋದು ಮಾಡಿಕೊಟ್ಟಿದ್ದಿದ್ರೆ ಅವರು ಇನ್ನೂ 2 ತೊಲೋದು ನಾನು ಬೇರೆ ಏನಾದರೂ ತೊಗೋಬೋದಿತ್ತಲ್ಲ ಅಂತ ಅನಿಸುತ್ತೆ. ಬಟ್ ಆ Gold ಏನು ತೊಗೊಂಡಿದ್ದು ವೇಸ್ಟ್ ಆಗಲ್ಲ, it's okay. Use ಮಾಡಲ್ಲ ಅದಕ್ಕೋಸ್ಕರ ಬೇಜಾರು ಅಷ್ಟೇ. ಇದಕ್ಕೆ ಏನು ನಾನು ಜಾಸ್ತಿ ಈ ರೀತಿ ಕರಿಮಣಿ ಕರಿಮಣಿ ಹಾಕ್ಸ್ಕೊಂಡಿದ್ದೀನಲ್ಲ, ನಿಮಗೆ ರೀಸೇಲ್ ವ್ಯಾಲ್ಯೂ ಬೇಕು ಅಂತ ಅಂದರೆ ಒಂದೆರಡು ಈ ರೀತಿ ಹಾಕ್ಸ್ಕೊಳ್ಳಿ. ತುಂಬ ಜನಕ್ಕೆ ಒಂದು ಐಡಿಯಾ ಗೊತ್ತಿರುತ್ತೆ, ಆದರೂ ಕೂಡ ಹೇಳ್ತಾ ಇದ್ದೀನಿ. ಆ್ಯಂಡ್ ಫ್ರೆಂಡ್ಸ್, ಇನ್ನೂ ಒಂದೇನಂತ ಅಂದರೆ it's okay, look wise ಚೆನ್ನಾಗಿದೆ ಅಲ್ಲ ಅಂತೇಳಿ ನಾನು ತೊಗೊಂಡಿರೋದು. ಎಕ್ಸ್ಟ್ರಾ 30,000 ಕೊಟ್ಟರು ಹೋದರೆ ಹೋಗಲಿ ಅಂತ ಅಂದ್ಕೊಂಡೆ. ನೋಡಿ ಫ್ರೆಂಡ್ಸ್, ಈ ಒಂದು ಸ್ಟೆಪ್ ಚೈನು ತೊಗೊಂಡಾಗ್ಲೂ ಕೂಡ ತುಂಬ ಜನ ಇಷ್ಟಪಟ್ಟಿದ್ರಿ. ನಾನು ತೊಗೊಂಡಿರುವಂತಹ ಈ ಒಂದು ಸ್ಟೆಪ್ ಚೈನ್ ನೀವು ನೋಡಿರ್ಬೋದು, ಡಿಸೈನು ತುಂಬ ಜನ ನೋಡಿರ್ತೀರ. ಆ್ಯಂಡ್ ಹಾಕ್ಕೊಂಡಾಗಲೂ ತುಂಬ ಅಂದರೆ ತುಂಬಾ ಬ್ಯೂಟಿಫುಲ್ ಆಗಿದೆ, ತುಂಬಾ ಚೆನ್ನಾಗಿ ಕಾಣುತ್ತೆ ಫ್ರೆಂಡ್ಸ್. ಆ್ಯಂಡ್ ನೀವೇನು ನೋಡ್ತಾ ಇದ್ದೀರಾ, ಈ ಒಂದು ಸ್ಟೆಪ್ ಚೈನಲ್ಲಿ ಈ ಒಂದು ಅನ್ಕಟ್ ಡೈಮಂಡ್ಸ್ ಬಂದಿದೆ. ನೀವು ನೋಡ್ತಾ ಇರ್ಬೋದು, ಇಲ್ಲೆಲ್ಲ ಚಿಕ್ಕ ಚಿಕ್ಕ ಅನ್ಕಟ್ ಡೈಮಂಡ್ಸ್ ಬಂದಿದೆ. ಇಲ್ಲಾಗಿರ್ಬೋದು, ಇಲ್ಲಿ ಪ್ರೀಶಿಯಸ್ ಸ್ಟೋನ್ ಬಂದಿದೆ, ಇಲ್ಲಿ ಎರಡು ಕಡೆನೂ ಪ್ರೀಶಿಯಸ್ ಸ್ಟೋನ್ ಮತ್ತು ಅನ್ಕಟ್ ಡೈಮಂಡ್ಸ್ ಬಂದಿದೆ ಫ್ರೆಂಡ್ಸ್. ಇದ್ರದ್ದು ಡೈಮಂಡ್ ವ್ಯಾಲ್ಯೂನೇ ಇದರಲ್ಲಿ 30,000 ಇದೆ. ರೀಸೇಲ್ ವ್ಯಾಲ್ಯೂ ಇದೆ ಅನ್ಕಟ್ ಡೈಮಂಡ್ಸಿಗೆ, ಇಲ್ಲ ಅಂತ ನಾನು ಹೇಳ್ತಾ ಇಲ್ಲ. ಬಟ್ ನೀವು ಮುಂದೆ ಇದನ್ನು ಹಾಕಬೇಕು ಅಂತ ಅಂದಾಗ, ಸರಿ ಕರೆಂಟೇ ಹೋಯಿತು, ಮುಂದೆ ನೀವು ಇದನ್ನು ಹಾಕಬೇಕು ಅಂತ ಅಂದಾಗ ನಿಮಗೆ Gold ರೇಟ್ ಜಾಸ್ತಿ ಆಗುತ್ತೆ ಫ್ರೆಂಡ್ಸ್ ಯಾವಾಗ್ಲೂ ಕೂಡ. ಬಟ್ ಡೈಮಂಡ್ ರೇಟು ಜಾಸ್ತಿ ಆಗೋದಿಲ್ಲ. Gold ಪ್ರೈಸ್ ಜಾಸ್ತಿ ಆಗುತ್ತಲ್ಲ, ಆ ರೀತಿ ಡೈಮಂಡ್ ಪ್ರೈಸು ಜಾಸ್ತಿ ಆಗೋದಿಲ್ಲ. ಹಾಗಾಗಿ ದಯವಿಟ್ಟು ನೋಡ್ಕೊಂಡು ತೊಗೊಳ್ಳಿ. ಇದರಲ್ಲಿ 30,000 ನಾವೇನು ಅನ್ಕಟ್ ಡೈಮಂಡ್ ತೊಗೊಂಡಿವಲ್ಲ, ಇದೇನು ಲಾಸ್ ಆಗಲ್ಲ, ರೀಸೇಲ್ ವ್ಯಾಲ್ಯೂ ಆಗುತ್ತೆ. ಬಟ್ ದಿನ ದಿನ Gold ರೇಟ್ ಎಷ್ಟು ಜಾಸ್ತಿ ಆಗುತ್ತೋ ಅಷ್ಟೇ ಡೈಮಂಡ್ ವ್ಯಾಲ್ಯೂ ಜಾಸ್ತಿ ಆಗಲ್ಲ. ಹಾಗಾಗಿ ಆಲ್ಮೋಸ್ಟ್ ಡೈಮಂಡು ಪ್ರಿಷಿಯಸ್ ಸ್ಟೋನ್ಸ್ ಇರೋದನ್ನ ತೊಗೋಬೇಡಿ ಅಂತ ಹೇಳ್ತೀನಿ. ಸೊ ಫ್ರೆಂಡ್ಸ್, ಇದಿಷ್ಟು ಸಜೆಷನ್ನು. ರೂಬಿ ಇರೋದು ಅದನ್ನೆಲ್ಲ ತಗೊಳ್ಳುವಾಗ ನೋಡ್ಕೊಂಡು ತಗೊಳ್ಳಿ ಅಂಗಡಿಗಳಲ್ಲಿ. ಅಥವಾ ನೀವು ಬೇಕಿದ್ರೆ ಒಂದು ಡಾಲರ್ ಈ ಥರ ತೊಗೊಂಡು ಹೊರಗಡೆ ಪೌಂಡ್ಸ್ ಕೊಡೋರು ತುಂಬ ಜನ ಇರ್ತಾರೆ, ಅಲ್ಲಿ ಮಾಡಿಸ್ಕೊಂಡ್ರೆ ನಿಮಗೆ ಬೆನಿಫಿಟ್ ಇದೆ ಅಂತ ಅನಿಸುತ್ತೆ ನನಗೆ. ಅದರ್ವೈಸ್ ನೀವು ಅಂಗಡಿಗಳಲ್ಲೇ ತೊಗೊತೀನಿ ಅಂದರೆ ನನ್ನ ಥರ ಬಕ್ರ ಆಗ್ತೀರಾ, ಇದಕ್ಕೆ ಎಷ್ಟೊಂದು ಕೊಟ್ಟಿದ್ದೀನಿ, ಈ ರೀತಿ ಮೋಸ ಹೋಗಬೇಡಿ ಅಂತ ಹೇಳ್ತೀನಿ. ಅದೇ ಅಮೌಂಟ್ಗೆ ನಿಮಗೆ ಅರ್ಧ ಗ್ರಾಮ್ ಚಿನ್ನನೇ ಬಂದ್ಬಿಡುತ್ತೆ, ಅಷ್ಟೊಂದು ಚಾರ್ಜ್ ಮಾಡ್ತಾರೆ. ನಿಮಗೆ ತುಂಬ ರೂಬಿ ಇರೋದು ಬೇಕು ಅಂತ ಅಂದರೆ ಆ ಜಸ್ಟ್ ಡಾಲರ್ಗಳು ಸಿಗ್ತಾವಲ್ಲ, ಆ ರೀತಿ ಡಾಲರ್ಗಳನ್ನ ತಗೊಂಡು ಹೊರಗಡೆ ನಿಮಗೆ ಬೇಕಾದಷ್ಟು ಡಿಸೈನ್ಸ್ ಮಣಿಗಳು ಸಿಗ್ತವೆ ಫ್ರೆಂಡ್ಸ್. ಗ್ರೀನ್ ಬೇಕಾ, ಮರೂನ್ ಬೇಕಾ, ಬ್ಲ್ಯಾಕ್ ಬೇಕಾ, ಬ್ಲೂ ಬೇಕಾ, ಸಿಕ್ಕಾಪಟ್ಟೆ ಡಿಸೈನ್ಸ್ ವೆರೈಟೀಸ್ ಆಫ್ ಮಣಿಗಳು ಸಿಗ್ತವೆ. ಹೊರಗಡೆ ಸ್ಟೋರಲ್ಲಿ ಸಿಗ್ತವೆ, ಮೀಶೋ ಅಲ್ಲಿ ಸಿಗ್ತವೆ. ದಯವಿಟ್ಟು ತಗೊಂಡು ಜಸ್ಟ್ ಆ ಮಣಿಗಳೊಂದು 300-400 ರೂಪಾಯಿ ಎಲ್ಲ ಬಂದು ಹೋಗುತ್ತೆ. ನಿಮಗೆ ಯಾವ ಥರ ಡಿಸೈನ್ ಬೇಕೋ ಆ ಥರ Gold ಶಾಪ್ ಹತ್ರನೇ ತುಂಬ ಜನ ಮಾಡ್ಕೊಡೋರು ಇರ್ತಾರೆ, ಆ ರೀತಿ ನೀವು ಕ್ರಿಯೇಟ್ ಮಾಡ್ಕೋಬೋದು. ಅದನ್ನು ಬಿಟ್ಟು Gold ಅಂಗಡಿಗಳಲ್ಲಿ ಆ ರೀತಿ ಮಣಿ ಮಣಿ ಮುತ್ತೆಲ್ಲ ಇರುತ್ತಲ್ಲ, ಅದಕ್ಕೆ ಅಷ್ಟು ತೊಗೊಂಡು ಚಾರ್ಜಸ್ ಕೊಡೋದು ವೇಸ್ಟ್ ಅಂತ ನನಗನ್ಸುತ್ತೆ. ಫಾರ್ ಎಕ್ಸಾಂಪಲ್, ಇವಾಗ ಲಾಂಗ್ ಚೈನ್ಸ್ ಬಂದಿದೆ ನೋಡ್ಬೋದು, ಗ್ರೀನ್ ಬೀಡ್ಸಿಂದ ಬಂದು ಇಲ್ಲೊಂದು ದೊಡ್ಡದು ಡಾಲರ್ ಬರುತ್ತೆ, ಈ ಥರದ್ದು ವೇಸ್ಟ್ ಅಂತ ಅನಿಸುತ್ತೆ. ಅದಕ್ಕೆ ಒಂದು ಅರ್ಧ ಗ್ರಾಮ್ ಚಿನ್ನ ತಗೊಳ್ಳೋವಷ್ಟು ದುಡ್ಡನ್ನ ಅಲ್ಲಿ ಚಾರ್ಜ್ ಮಾಡ್ತಾರೆ. ದಯವಿಟ್ಟು ಈ ರೀತಿ ಮೋಸ ಹೋಗಬೇಡಿ ಅಂತ ನನ್ನ ಒಂದು ರಿಕ್ವೆಸ್ಟ್. ನಾನು ಇಷ್ಟೆಲ್ಲ ಮಿಸ್ಟೇಕ್ ಮಾಡಿದ್ದೀನಿ, ಆದರೆ ಇನ್ನು ಮುಂದೆ Gold ತಗೊಳ್ಳುವಾಗ ಯೋಚನೆ ಮಾಡಿ ಮಾಡಿ ತಗೊಳ್ತಾ ಇದ್ದೀನಿ. ಹಾಗಾಗಿ ನಿಮಗೆ ಹೇಳ್ತಾ ಇದ್ದೀನಿ, ಈ ವಿಡಿಯೋ ನಿಮಗೆ ಹೆಲ್ಪ್ಫುಲ್ ಅಂತ ಅನಿಸುತ್ತೆ ಅಂತ. ವಿಡಿಯೋ ಏನಾದರೂ ಹೆಲ್ಪ್ಫುಲ್ ಅಂತ ಅನಿಸಿದರೆ ದಯವಿಟ್ಟು Subscribe ಮಾಡ್ಕೊಳ್ಳಿ, ಹಾಗೆ ಬೆಲ್ಲೈಕನ್ನ ಕ್ಲಿಕ್ ಮಾಡಿ, ನನ್ನ ನೆಕ್ಸ್ಟ್ ನೋಟಿಫಿಕೇಷನ್ ನಿಮ್ಗೆ ಬರುತ್ತೆ. ಸದ್ಯದರಲ್ಲೇ ಒಂದು ಸ್ಕೀಮ್ ಮೆಚ್ಯೂರಿಟಿ ಆಗಿದೆ. ಸ್ಕೀಮಲ್ಲಿ ಯಾವ Gold jewellery ತೊಗೊತೀವಿ, ಸ್ಕೀಮಲ್ಲಿ ನಮಗೆ ಎಷ್ಟು ಅಮೌಂಟ್ ಆಯಿತು ಅಂತ ಪ್ರತಿಯೊಂದನ್ನು ಕೂಡ ಆ ವಿಡಿಯೋದಲ್ಲಿ ಶೇರ್ ಮಾಡ್ತೀನಿ. ಸೊ ದಯವಿಟ್ಟು ಅದಕ್ಕೋಸ್ಕರನಾದರೂ ಚಾನಲ್ನ Subscribe ಮಾಡ್ಕೊಳ್ಳಿ. ನೆಕ್ಸ್ಟ್ ಯಾವ ಜ್ಯುವೆಲ್ರಿ ತೊಗೊತೀನಿ, ಯಾವ ಥರ ತೊಗೊತೀನಿ ನನಗೂ ಗೊತ್ತಿಲ್ಲ, ಬಟ್ ಇದೆಲ್ಲ ಕನ್ಸಿಡರ್ ಮಾಡೇ ತೊಗೊತೀನಿ ಖಂಡಿತ ಅಂತಲೇ ಹೇಳ್ತೀನಿ. ಸೊ ಯಾ, ಆ್ಯಂಡ್ ಸ್ಕೀಮ್ ಹೇಗೆ ಮಾಡೋದು ಏನು ಅಂತ ಡೀಟೇಲ್ಸ್ ಬೇಕಿದ್ದರೆ ದಯವಿಟ್ಟು ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ನಾನು ನೆಕ್ಸ್ಟ್ ವ್ಲಾಗಲ್ಲಿ ಅಪ್ಲೋಡ್ ಮಾಡ್ತೀನಿ, ನಿಮಗೆ ಇಂಟ್ರೆಸ್ಟ್ ಇದ್ದರೆ. ತುಂಬ ಜನಕ್ಕೆ ಆಲ್ರೆಡಿ ಗೊತ್ತಿರುತ್ತೆ. ಇನ್ನು ಎಸ್, ಹೆಂಗೆ ಕಳೆದೋಯ್ತು ಅಂತಲೇ ಗೊತ್ತಾಗ್ತಾಯಿಲ್ಲ. 3 ಲ್ಯಾಕಿನ ಸ್ಕೀಮ್ ಮಾಡಿದ್ದು, ತಿಂಗಳ 30,000 ಕಟ್ಟಿದ್ವಿ, 10 ಮಂತ್ಸ್ ಆಗೇ ಹೋಯಿತು. 3 ಲ್ಯಾಕಲ್ಲಿ ಸೇವ್ ಆಯಿತು. ಆ್ಯಂಡ್ ಈಗ ತಗೊಳ್ಳುವಂಥ ಸಮಯನೂ ಕೂಡ ಬಂತು. ಎಷ್ಟು ಉಳೀತು ಏನು ಅಂತ ಎಲ್ಲ ಡೀಟೇಲ್ ವಿಡಿಯೋ ಮಾಡ್ತೀನಿ. ಇದು ಒಳ್ಳೇದಾ, ವರ್ತಿದೆನಾ ಇಲ್ಲ ಅಂತ ನೋಡಿ, ನನ್ನ ನೆಕ್ಸ್ಟ್ ವ್ಲಾಗ್ಸಲ್ಲಿ ಬರುತ್ತೆ ಅದು. ಶಾಪಿಂಗ್ ಮಾಡಿದ ಮೇಲೆ ಖಂಡಿತ ಶೇರ್ ಮಾಡ್ತೀನಿ. ಸೊ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Thank you so much. So current ಬಂತು, ನನ್ನ ಜ್ಯುವೆಲ್ರೀಸ್ ಎಲ್ಲ ತೋರ್ಸೋದು ಮುಗಿ. ಇನ್ನು ಸುಮಾರಷ್ಟಿದೆ ಫ್ರೆಂಡ್ಸ್ ನನ್ನ ಜ್ಯುವೆಲ್ರೀಸ್ ತೋರಿಸುವಂಥವು, ಬಟ್ ಸದ್ಯಕ್ಕೆ ನಾನು ಇಷ್ಟೇ ತೋರಿಸಿರ್ತಕ್ಕಂಥದ್ದು. ಯಾಕಂತ ಅಂದರೆ ಆಲ್ರೆಡಿ ನನ್ನ ವ್ಲಾಗ್ಸಲ್ಲಿ ನೀವು ನೋಡಿದ್ದೀರಾ, ಎಲ್ಲದನ್ನು ಆಲ್ರೆಡಿ ಶೇರ್ ಮಾಡ್ಕೊಂಡಿದ್ದೀನಿ. ನನ್ನ ಹತ್ರ ಯಾವ್ಯಾವ ಜ್ಯುವೆಲ್ರೀಸ್ ಇದೆ ಪ್ರತಿಯೊಂದನ್ನು ಶೇರ್ ಮಾಡಿದ್ದೀನಿ. ಇನ್ನೇನು ನನ್ನ ಹಸ್ಬೆಂಡಿನ ಬರ್ಡೇನೂ ಕೂಡ ಹತ್ರ ಬಂತು, ಅವ್ರಿಗೆ ತೊಗೊಂಡಿರೋ ರಿಂಗ್ ಕೂಡ ನಾನು ನಿಮಗೆ ತೋರಿಸ್ತೀನಿ, ಯಾವ ರೀತಿ ಇದೆ, ಎಷ್ಟಾಯಿತು ಮೇಕಿಂಗ್ ಚಾರ್ಜಸ್ ಪ್ರತಿಯೊಂದನ್ನು ಹೇಳ್ತೀನಿ. ತುಂಬ ಬ್ಯೂಟಿಫುಲ್ ಆಗಿದೆ ಆ ಉಂಗುರ ಕೂಡ. ಸೊ ಅದಕ್ಕೋಸ್ಕರ ನನ್ನ ವ್ಲಾಗ್ಸ್ನ ಕಂಟಿನ್ಯೂಸ್ ಆಗಿ ನೋಡಿ. ಇನ್ನು ನನ್ನ ಓಲ್ಡ್ ಜ್ಯುವೆಲ್ರೀಸ್ ಏನೇನಿದೆ ಎಲ್ಲದನ್ನು ಕೂಡ ನಾನು ಶೇರ್ ಮಾಡಿದ್ದೀನಿ ಆಲ್ರೆಡಿ. ನಿಮ್ಗೆ ಇಂಟ್ರೆಸ್ಟ್ ಇದ್ದರೆ, ಆ ಒಂದು ಡಿಸೈನ್ಸ್ ಎಲ್ಲ ನೋಡಬೇಕು ಅಂತ ಇದ್ದರೆ ದಯವಿಟ್ಟು ವ್ಲಾಗ್ನ ಹೋಗಿ ನೋಡಿ. ನಿಮಗೂ ಇಷ್ಟ ಆಗ್ಬೋದು ನನ್ನ ಹತ್ರ ಇರುವಂತಹ ಜ್ಯುವೆಲ್ರಿ ಕಲೆಕ್ಷನ್ಸು, ನನ್ನ ಒಂದು ಟೇಸ್ಟ್ ಯಾವ ರೀತಿ ಇದೆ ಅಂತ ನಿಮಗೂ ಇಷ್ಟ ಆಗ್ಬೋದು ಅಂತ ಅನಿಸುತ್ತೆ. ಯಾಕಂದರೆ ನಾವು Gold ತೊಗೊಳ್ಳುವಾಗ ನಾನು ಕೂಡ ಅಷ್ಟೇ ಯೂಟ್ಯೂಬಲ್ಲಿ, ಗೂಗಲಲ್ಲಿ ಎಲ್ಲ ಸರ್ಚ್ ಮಾಡ್ಕೊಂಡು, ನಾನು ಈಗ ಒಂದು ಇಯರಿಂಗ್ ಚಾಂದ್ಬಾಲಿ ಈ ಥರ ತೊಗೋಬೇಕು, ಯೂಟ್ಯೂಬಲ್ಲಿ ಗೂಗಲಲ್ಲೆಲ್ಲ ಡಿಸೈನ್ಸ್ ನೋಡಿ ನೋಡಿ ಹೋಗಿರ್ತೀನಿ. ಯಾಕಂದರೆ ಸಡನ್ನಾಗಿ ಅಲ್ಲಿ ಹೋಗಿ ನೋಡಿದಾಗ ಯಾವುದೂ ಇಷ್ಟ ಆಗಲ್ಲ ಅಥವಾ ಕಸಿವಿಸಿ ಹಿಂಗೆ ಅನಿಸ್ಬಾರ್ದಲ್ವ. ಫಸ್ಟ್ಗೆ ಎಲ್ಲ ನೋಡ್ಕೊಂಡು ಹೋದರೆ ನಿಮಗೂ ಹೆಲ್ಪ್ ಆಗುತ್ತೆ. ಸೊ ಹಾಗಾಗಿ ವ್ಲಾಗ್ಸ್ನ ಮಾಡ್ತಾ ಇರೋದು ಅಷ್ಟೇ. ಸೊ ಈ ವ್ಲಾಗಿಂದ ನಿಮಗೆ ಖಂಡಿತ ಹೆಲ್ಪ್ಫುಲ್ ಆಗಿರುತ್ತೆ. ತುಂಬ ಜನ ನಾನು ತಿದ್ಕೊಂಡಂಗೆ ನೀವು ತಿದ್ಕೊಂಡಿರ್ತೀರಾ ಅಂತ ಅಂದ್ಕೊಳ್ತೀನಿ. ಒಂದು ಅವೇರ್ನೆಸ್ ಅಷ್ಟೇ ಇದು, ಅಷ್ಟೊಂದು ದುಡ್ಡು ಸುಮ್ಮನೆ ಬರೋದಿಲ್ಲ. ತಿಳ್ಕೊಬೇಕಾದ ವಿಷಯ ಇದು, ಎಲ್ಲ ಹೆಣ್ಮಕ್ಳಿಗೂ ಈ ಒಂದು ಗೊತ್ತಿರಬೇಕು ಈ ಒಂದು ಡೀಟೇಲ್ಸ್ ಅಂತ ಈ ವ್ಲಾಗ್ನ ಮಾಡ್ತಾ ಇರೋದಷ್ಟೇ. ಸೊ ವ್ಲಾಗ್ನ ಎಂಡ್ ಮಾಡ್ತಾ ಇದ್ದೀನಿ. Thank you so much. ಮತ್ತು ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.